ನಮ್ಮ ಕ್ಲಾಸ್ಮೇಟ್ ಹುಡುಗರ ಮತ್ತು ಹುಡುಗಿಯರ ಹೆಸರು ಮತ್ತು ಊರ ಹೆಸರು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ.
ವನಿತಾ ಸುಂಕಾತಣ್ಣೂರು, ಸೀಮಾ ಹೆಗ್ಗಳ್ಳಿ, ಮಂಜುಳಾ ಎನ್ ಎಂ ನಲ್ಲಳ್ಳಿ, ಶೋಭಾ ನಲ್ಲಳ್ಳಿ,
ಸ್ವಾಮಿಗೌಡ ಎಮ್ಮೇನು,
ಮಂಜು ಹೆಗ್ಗಳ್ಳಿ,
ಹಿರೇಗೌಡನ ಕೊಪ್ಪಲು ಹೇಮಂತ್, ಮೇನಗರ ಮೇನಗರ ಸ್ವಾಮಿಗೌಡ,
ಕುಮಾರ ಹೆಗ್ಗಳ್ಳಿ,
ಬಾಲಕೃಷ್ಣ ಸುಂಕಾತಣ್ಣೂರು,
ವೇದಿಕ್ ಗೌರವ ವಿದ್ಯಾಶ್ರೀ,
ಸದಾಶಿವ ಮೇನಗರ,
ಲೋಕೇಶ ಸುಂಕತಣ್ಣೂರು,
ಸಂಕ್ರೇಗೌಡ ಹಿರೇಗೌಡಕೊಪ್ಪಲು,
ಆನಂದ ಹಿರೇಗೌಡಕೊಪ್ಪಲು,
ಶಿವಕುಮಾರ್ ಕೊಂದೇಗೌಡನಕೊಪ್ಪಲು,
ಮಂಜ
ಬರ್ರಿ ಮುಂದಕ್ಕೆ.
ಸುಂಕತಣ್ಣೂರು,
ವಾಸು
ತಿಮ್ಮೇಗೌಡ ಹೆಗ್ಗಳ್ಳಿ,
ಗಿರಿರಾಜ್ ಸುಂಕತಣ್ಣೂರು,
ಸಂತೋಷ್ ಕುಮಾರ್ ಸುಂಕತಣ್ಣೂರು,
ವಿಜೇಂದ್ರ ಅರ್ಕೆರೆ,
ಮಲ್ಲಿಕಾ ಬಿಲ್ಲೆನಹಳ್ಳಿ,
ಚಂದ್ರಶೆಟ್ಟಿ ಮೆಣಗ್ರ,
ಮೇನಗರ ಎಂ ಪಿ ಕುಮಾರ್,
Mallikarjuna Hallahalli, Kumar B K Bevankuppe,
Yogaraj Sunkatannur,
Varadaraju Madrahalli,
Krishnegowda Melkote,
Heggalli Bhagya, Shilpa Shiilpa Vishipuram,
Shivakumara Nallahalli,
Kavita Heggalli, Mani Bevankuppe, Purnima Billenahalli, Mahalakshmi Bevankuppe, Shobha Nallahalli.
ಈ ಕಡೆ ಈ ಕಡೆ.
ನೇಮೇಳ ನೇಮೇಳ ಸುವರ್ಣ ಕಾಳೆನಹಳ್ಳಿ,
ಊರು ಸ್ವಲ್ಪ ಜೋರಾಗಿ. ಊರ ಹೆಸರು ನಿಮ್ಮ ಹೆಸರು?
ರೇಖಾ ಸುಂಕತಣ್ಣೂರು.
ಊರ ಹೆಸರು ನಿಮ್ಮ ಹೆಸರು?
ಮೈಸೂರು. ಸುಜಾತ ಸುಂಕತಣ್ಣೂರು. ನಿನ್ನ ಹೆಸರೇನು? ಮಮತಾ ಸುಂಕತಣ್ಣೂರು.
ಊರ ಹೆಸರು ನಿಮ್ಮ ಹೆಸರು?
ಸುಜಾತ ಹೆಗ್ಗಳ್ಳಿ.
ನಿಮ್ಮ ಹೆಸರು ಊರ ಹೆಸರು?
ಪವಿತ್ರ.
ರವಿ ಬೆಳಕುಪ್ಪೆ, ರಾಜೀವ ಎಂ ಮಾಡರಹಳ್ಳಿ,
ಪರಶಿವಮೂರ್ತಿಯನ್ನು ಆನುಮಾಳು.
ವಾಸು.
ಮಹೇಶ ಸುಂಕತಣ್ಣೂರು.